ಪ್ರಧಾನಿ ಮೋದಿ ಸ್ಪರ್ಧೆ ಮಾಡ್ತಿರುವ ವಾರಣಾಸಿಯಲ್ಲಿ ಇವತ್ತು ಮೋದಿ ಮೇನಿಯಾ ಸೃಷ್ಟಿಯಾಗಲಿದೆ. ವಿಶ್ವನಾಥನ ಸನ್ನಿಧಿಯಲ್ಲಿ ಮೋದಿ ಅಬ್ಬರಿಸಲಿದ್ದಾರೆ. ಸ್ವಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ರೋಡ್ ಶೋಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಈಗ ವೇದಿಕೆ ಸಜ್ಜಾಗಿದೆ. 101 ಸ್ವಾಗತ ಕೇಂದ್ರಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಒಂದು ಅತಿದೊಡ್ಡ ರೋಡ್ ಶೋ ಆಗಬೇಕು ಅನ್ನೋ ರೀತಿಯಲ್ಲಿ ಬಿಜೆಪಿ ಎಲ್ಲ ಪ್ಲಾನ್ಗಳನ್ನು ಮಾಡಿಕೊಂಡಿದೆ. ಪ್ರಧಾನಿ ಮೋದಿ ರೋಡ್ ಶೋ ಅಂತ ಹೇಳಿದ್ರೆ ಅದಕ್ಕೆ ಆ ಪರಿಯ ಒಂದು ಪೂರ್ವ ತಯಾರಿಯನ್ನ ಬಿಜೆಪಿಯಲ್ಲಿ ನಡೆಸ್ಕೊಂಡಿದೆ. 101 ಸ್ವಾಗತ ಕೇಂದ್ರಗಳನ್ನ ನಿರ್ಮಾಣ ಮಾಡಿಕೊಂಡಿದೆ ಬಿಜೆಪಿ ಅನ್ನುವಂಥದ್ದು ಕೂಡ ಇಲ್ಲಿ ಸಿಗ್ತಾ ಇರುವಂತಹ ಮಾಹಿತಿ. ಎಲ್ಲ ಕೇಸರಿ ಟೊಪ್ಪಿ, ಫ್ಲಾಗ್ಸ್, ವಿವಿಧ ದೇವರುಗಳ ವೇಷಭೂಷಣಗಳು, ತಮಟೆ ಡೋಲು ಸದ್ದು, ಜೊತೆಗೆ ಮೋದಿ ಮುಖವಾಡ ಎಲ್ಲದರೊಂದಿಗೆ ಕಾರ್ಯಕರ್ತರು ಸಜ್ಜಾಗಿ ನಿಂತ್ಕೊಂಡಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ ಇವತ್ತಿನ ರೋಡ್ ಶೋಗೆ. ಬನಾರಸ್ ಹಿಂದೂ ವಿವಿಯಿಂದ ರೋಡ್ ಶೋ ಆರಂಭ ಆಗುತ್ತೆ. ಲಂಕಾಘಾಟ್, ಅಸಿಘಾಟ್, ಸೋನಾರ್ಪುರ್ ಈ ಮಾರ್ಗವಾಗಿ ನರೇಂದ್ರ ಮೋದಿ ರೋಡ್ ಶೋ ವಾರಣಾಸಿಯಲ್ಲಿ ಸಾಗುತ್ತೆ. ಮದನ್ಪುರ್, ಗ್ವಾಡಾಲಿಯ ಮೂಲಕ ರೋಡ್ ಶೋ ಮುಂದಕ್ಕೆ ಸಾಗುತ್ತೆ. ಅಶ್ವಮೇಧ್ ಘಾಟ್ನಲ್ಲಿ ಸಂಜೆ ಗಂಗಾ ಆರತಿಯೊಂದಿಗೆ ರೋಡ್ ಶೋ ಅಂತ್ಯವಾಗುತ್ತೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ವಾರಣಾಸಿಯಿಂದಾನೇ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಕಳೆದ ಬಾರಿ ಕೂಡ ಪ್ರಧಾನಿ ಮೋದಿ ವಾರಣಾಸಿಯಲ್ಲಿ ರೋಡ್ ಶೋ ನಡೆಸಿದ್ರು, ಬಹಳ ದೊಡ್ಡ ರೋಡ್ ಶೋ ನಡೆಸಿದ್ರು. ಈ ಬಾರಿ ಏನ್ ವಿಶೇಷ, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದೆ ಬಿಜೆಪಿ ಈ ರೋಡ್ ಶೋವನ್ನ ಅತ್ಯಂತ ಯಶಸ್ವಿಗೊಳಿಸೋಕೆ? ಜೊತೆಗೆ ಪ್ರಧಾನಿ ಮೋದಿ ಅಷ್ಟು ದೊಡ್ಡ ಕ್ರೌಡ್ ಮಧ್ಯೆ ರೋಡಿಗೆ ಇಳಿತಾರೆ ಅಂತ ಹೇಳಿದ್ರೆ ಅಲ್ಲಿ ದೊಡ್ಡ ಸೆಕ್ಯೂರಿಟಿ ಥ್ರೆಟ್ ಕೂಡ ಇರುತ್ತೆ, SPGಗೆ ದೊಡ್ಡ ತಲೆನೋವು ಕೂಡ ಹೌದು ಈ ಸಿಚುವೇಶನ್ ಹ್ಯಾಂಡಲ್ ಮಾಡೋದು. ಸೆಕ್ಯೂರಿಟಿ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ತಯಾರಾಗ್ತಾ ಇದೆ ವಾರಣಾಸಿ ರೋಡ್ ಶೋಗೆ ಅಂತ?
ಹೌದು ಅಮರ್ ಪ್ರಸಾದ್, ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಾರಣಾಸಿಯಲ್ಲಿ ಎರಡನೇ ಬಾರಿ ಸಂಸದರಾಗಲಿಕ್ಕೆ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ಬಹಳಷ್ಟು ಪ್ರಮುಖವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು 3 ಗಂಟೆಗೆ ವಾರಣಾಸಿಗೆ ಆಗಮಿಸ್ತಾರೆ. 3 ಗಂಟೆಗೆ ವಾರಣಾಸಿಗೆ ಆಗಮಿಸಿ ನೇರವಾಗಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಆವರಣಕ್ಕೆ ಬರ್ತಾರೆ. ಅಲ್ಲಿರ್ತಕ್ಕಂಥ ಪಂಡಿತ್ ಮಾಳವೀಯ ಅವರ, ಮದನ್ ಮೋಹನ್ ಮಾಳವೀಯ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡ್ತಾರೆ. ಆ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಜಾಗದಲ್ಲೇ ನಾನಿದ್ದೇನೆ. ನನ್ನ ಹಿಂದೆ ಇರ್ತಕ್ಕಂಥದ್ದು ಪಂಡಿತ್ ಮದನ್ ಮೋಹನ್ ಮಾಳವೀಯ ಅವರ ಪ್ರತಿಮೆ. ಇಲ್ಲಿಂದ ರ್ಯಾಲಿ ಆರಂಭ ಆಗುತ್ತೆ. ಸುಮಾರು 6 ಕಿಲೋಮೀಟರ್ಗಳ ಉದ್ದ ರ್ಯಾಲಿ ಆರಂಭ ಆಗುತ್ತೆ. ಮುಖ್ಯವಾಗಿ ಈ ರ್ಯಾಲಿಯಲ್ಲಿ ಸಾಕಷ್ಟು ನಾಯಕರುಗಳು ಭಾಗಿಯಾಗ್ತಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಗೆ ಅಮಿತ್ ಶಾ ಅವರು ಭಾಗಿಯಾಗ್ತಾರೆ, ಕೇಂದ್ರದ ಸಚಿವರುಗಳು ಕೂಡ ಭಾಗಿಯಾಗ್ತಾರೆ. ಅದರ ಜೊತೆಗೆ NDA ನಾಯಕರುಗಳು ಕೂಡ ಭಾಗಿಯಾಗ್ತಾರೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಹಾಗೂ ಉದ್ಧವ್ ಠಾಕ್ರೆ ಅವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥದ್ದು ಹೇಳಲಾಗ್ತಿದೆ. ಅದ್ರ ಜೊತೆಗೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ಕೂಡ ಇವತ್ತಿನ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ. ಸುಮಾರು 6 ಕಿಲೋಮೀಟರ್ಗಳ ಕಾಲ ಇವತ್ತು ರ್ಯಾಲಿಯನ್ನ ಮಾಡಲಾಗುತ್ತೆ. ಪಂಡಿತ್ ಮದನ್ ಮೋಹನ್ ಮಾಳವೀಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ತಕ್ಷಣ ರ್ಯಾಲಿ ಆರಂಭ ಆಗುತ್ತೆ. ರ್ಯಾಲಿ ಆರಂಭ ಆಗಿ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾರತಿ ಇದೆ. ಸಂಜೆ 7 ಗಂಟೆಗೆ ಗಂಗಾರತಿಯನ್ನ ಮಾಡಲಾಗುತ್ತೆ. ಅಲ್ಲಿ ರ್ಯಾಲಿ ಮುಕ್ತಾಯ ಆಗುತ್ತೆ. ಮುಖ್ಯವಾಗಿ ಅಸ್ಸಿ ಘಾಟ್, ರವಿದಾಸ್ ಘಾಟ್, ಅದ್ರ ಜೊತೆಗೆ ಮಣಿಕರ್ಣಿಕಾ ಘಾಟ್ಗಳನ್ನು ದಾಟಿ ದಶಾಶ್ವಮೇಧ ಘಾಟ್ಗೆ ಹೋಗಬೇಕಾಗತ್ತೆ. ದಶಾಶ್ವಮೇಧ ಘಾಟ್ನಲ್ಲಿ ಸಂಜೆ 7 ಗಂಟೆಗೆ ಸರಿಯಾಗಿ ಗಂಗಾರತಿ ನಡೆಯುತ್ತೆ. ಗಂಗಾರತಿಗೂ ಮುಂಚೆ ಕಾಶಿ ವಿಶ್ವನಾಥನ ದರ್ಶನವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪಡೆದುಕೊಳ್ತಾರೆ. ಆ ನಂತರ ಗಂಗಾರತಿಯಲ್ಲಿ ಭಾಗಿಯಾಗ್ತಾರೆ. ಮುಖ್ಯವಾಗಿ 6 ಕಿಲೋಮೀಟರ್ ಉದ್ದದ ರಸ್ತೆ ಏನಿದೆ ಸಂಪೂರ್ಣ ಬಿಗಿ ಭದ್ರತೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಸ್ತೆ ಇಕ್ಕೆಲಗಳಲ್ಲಿ CCTVಯನ್ನು ಅಳವಡಿಸಲಾಗಿದೆ. ಮುಖ್ಯವಾಗಿ ರಸ್ತೆಯಲ್ಲಿ ಸಾಗುವಂತಹ ಪ್ರಧಾನಮಂತ್ರಿ ಸಾಗುವಂತಹ ಮೆರವಣಿಗೆ ಸಾಗುವಂತಹ ರಸ್ತೆ ಏನಿದೆ ಸಂಪೂರ್ಣವಾಗಿ ಸಿಂಗಾರವನ್ನ ಮಾಡಲಾಗಿದೆ. ಮುಖ್ಯವಾಗಿ 101 ಸ್ವಾಗತ ವೇದಿಕೆಗಳನ್ನ ರೆಡಿ ಮಾಡಲಾಗಿದೆ. ಪ್ರಧಾನಮಂತ್ರಿ ರಸ್ತೆ ಉದ್ದಕ್ಕೂ ಬರುವಾಗ ಹೂಗಳನ್ನ ಹಾಕುವಂತಹದ್ದು, ಇಂತಹ ಸ್ವಾಗತ ವೇದಿಕೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಅದ್ರ ಜೊತೆಗೆ 10,000ಕ್ಕೂ ಹೆಚ್ಚು ಪೊಲೀಸರನ್ನ ಹಾಗೂ ಕೇಂದ್ರದ ಪೊಲೀಸ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಮುಖ್ಯವಾಗಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ 6 ಕಿಲೋಮೀಟರ್ ರಸ್ತೆಯ ಉದ್ದಗಲಕ್ಕೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. 6 ಕಿಲೋಮೀಟರ್ ಸುತ್ತಮುತ್ತ ಬರ್ತಕ್ಕಂಥ ರಸ್ತೆ ಇಕ್ಕೆಲಗಳಲ್ಲಿ ಕಟ್ಟಡಗಳೇನಿದೆ ಆ ಕಟ್ಟಡಗಳನ್ನು ಸಂಪೂರ್ಣವಾಗಿ ಪೊಲೀಸರ ಭದ್ರತೆಯನ್ನು ತೆಗೆದುಕೊಳ್ಳಲಾಗಿದೆ. ಆ ಕಟ್ಟಡಕ್ಕೆ ಯಾರನ್ನು ಕೂಡ ಹೊಸಬ್ರನ್ನ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಮುಖ್ಯವಾಗಿ ಮನೆಯವರನ್ನ ಮಾತ್ರ ಆ ಕಟ್ಟಡದಲ್ಲಿ ಇರ್ಲಿಕ್ಕೆ ಬಿಡ್ತಾರೆ, ಮತ್ತೆ ಬೇರೆಯನ್ನ ಯಾರನ್ನು ಕೂಡ ಕಟ್ಟಡದ ಮೇಲೆ ಹತ್ತಲಿಕ್ಕೆ ಬಿಡೋದಿಲ್ಲ. ಯಾಕಂತಂದ್ರೆ ಭದ್ರತೆಯ ವಿಚಾರವಾಗಿ ಸಾಕಷ್ಟು ಕ್ರಮವನ್ನ ವಹಿಸಲಾಗಿದೆ. ಯಾಕಂತಂದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತಿನ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ ಅಂದ್ರೆ ಕನಿಷ್ಠ 6 ಲಕ್ಷ ಮಂದಿ ಸೇರ್ತಾರೆ ಅನ್ನುವಂಥದ್ದನ್ನ ಹೇಳಲಾಗ್ತಿದೆ. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಆಗಮಿಸಿದ್ದಾರೆ, ಮುಖ್ಯವಾಗಿ ಗುಜರಾತ್ನಿಂದಲೂ ಆಗಮಿಸಿದ್ದಾರೆ. ಬರೀ ವಾರಣಾಸಿ ಕ್ಷೇತ್ರದ ಜನತೆ ಅಷ್ಟೇ ಭಾಗವಹಿಸಿದ್ದಿಲ್ಲ, ವಾರಣಾಸಿಯ ಪಕ್ಕದಲ್ಲಿರ್ತಕ್ಕಂಥ ಅಕ್ಕಪಕ್ಕದ ಕ್ಷೇತ್ರಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಹರಿದು ಬರ್ತಾರೆ. ಹಾಗಾಗಿ ಇವತ್ತು 6 ಲಕ್ಷಕ್ಕೂ ಹೆಚ್ಚು ಮಂದಿ ಸೇರ್ತಾರೆ ಅನ್ನುವಂತಹದನ್ನು ನಿರೀಕ್ಷೆಯನ್ನ ಮಾಡಲಾಗಿದೆ. ಹಾಗಾಗಿ ಸಾಕಷ್ಟು ಬಿಗಿ ಭದ್ರತೆಯನ್ನ ಹಮ್ಮಿಕೊಳ್ಳಲಾಗಿದೆ. ಮತ್ತೆ ಕೇಂದ್ರ ಸಚಿವರುಗಳು ಕೂಡ ಬರ್ತಾರೆ, NDA ನಾಯಕರುಗಳು ಬರೋದ್ರಿಂದ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಮೆಗಾ ರೋಡ್ ಶೋ ಮಾಡುವ ಮೂಲಕ ವಿರಾಟ ರೂಪವನ್ನ ಪ್ರದರ್ಶನವನ್ನ ಮಾಡಲಿದ್ದಾರೆ. Amar Prasad.
Yes, thank you.